ಈ ಅಲೆಮಾರಿಗಳ ಹೋರಾಟವನ್ನು ಬೆಂಬಲಿಸಿ ಈ ಒಂದು ಸಮುದಾಯಗಳ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತೆ. ಸರ್, ದಯಮಾಡಿ ಸಮಯ ಜಾಸ್ತಿ ತಗೋಬೇಡಿ, ಅಭಾವ ಇದೆ, ಮಾತಾಡಿ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.
ಜೈಕಾರ ಕೂಗಿರಿ ಸರ್. ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಲೆಮಾರಿ 49 ಸಮುದಾಯಗಳಿಗೆ.
ಶಿವಮೊಗ್ಗ ಜಿಲ್ಲಾ ಸಿಂಧೋಳ ಸಮುದಾಯ ಮುಖಂಡರು. ನಾವು 40 59 ಅಲೆಮಾರಿ ಸಮುದಾಯಗಳು, ತುಂಬ ಸಣ್ಣ ಪ್ರಮಾಣದ ಸಮುದಾಯಗಳು ನಮ್ಮದು. ಅಂಥ ಸಮುದಾಯಗಳನ್ನು ಬಲಾಢ್ಯ ಸಮುದಾಯಗಳಾದ ಲಂಬಾಣಿ, ಕೊರಚ ಕೊರಮ ಮತ್ತು ಬೋವಿ ಸಮುದಾಯಗಳ ಜೊತೆಗೆ ಸೇರಿಸಿ ನಮಗೆ ತುಂಬ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದೇವೆ. ದಯವಿಟ್ಟು ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಈ ಮುಖಾಂತರ ನಾವು ತಿಳಿಸುವುದೇನೆಂದರೆ, ಸರ್, ನಾವು ತುಂಬ ಸಣ್ಣ ಸಮುದಾಯಗಳು, ಅವರ ಜೊತೆ ನಮಗೆ ಹೋರಾಡಲು ನಮಗೆ ಶಕ್ತಿ ಇಲ್ಲ. ಆದ್ದರಿಂದ ನಮ್ಮದು ಪ್ರತ್ಯೇಕವಾಗಿ ನಮ್ಮ 1% ನಮ್ಮ ಮೀಸಲಾತಿಯನ್ನು ನಮಗೆ ನೀವು ನಮಗೆ ಇದನ್ನು ನೀಡಬೇಕು. ನೀಡದಿದ್ದ ಪ್ರಯೋಗವನ್ನು ನಾವು ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಹೋರಾಟವನ್ನು ಮಾಡೇ ಮಾಡ್ತೀವಿ. ನಮಗೊಂದು ಪರ್ಸೆಂಟ್ ಮೀಸಲಾತಿ ಬೇಕೇ ಬೇಕು ಅಂತ ನಾವೆಲ್ಲ 49 ಅಲೆಮಾರಿ ಸಮುದಾಯಗಳು ಫ್ರೀಡಮ್ ಪಾರ್ಕಿಗೆ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದೀವಿ. ಇದನ್ನು ನೀವು ನಮಗೆ 1% ನೀಡದಿದ್ದರೆ ಇನ್ನು ಮುಂದೆ ಇದೇ ಕಂಟಿನ್ಯೂ ಆಗುತ್ತೆ. ಒಂದು 10 ದಿನಗಳಲ್ಲಿ, 100 ದಿನಗಳಲ್ಲಿ ಕಂಟಿನ್ಯೂ ಮಾಡಿ ನಮ್ಮ ಮೀಸಲಾತಿಯನ್ನು ಪಡೆದೇ ಪಡಿತೀವಿ ಅಂತ ಈ ಮೂಲಕ ತಿಳಿಸುತ್ತಿದ್ದೇವೆ.
ಜೈ ಅಲೆಮಾರಿ.
ನಮ್ಮ ಹೆಸರು ದೇವರಾಜ್ ಅಂತ ಸರ್.